ಬಂದಿದೆ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ಬೆಳಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ. ಬಂದದಿ ಹಾಡುದಕ
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ.
ಏ ಬಂದದಿ ಹಾಡುದಕ ಎಂದ ತಿಳಿಯಲಿ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ಬೆಳಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಬೆಳತನಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಬೆಳತನಕ. ಬಂದದಿ
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ.
ಉಳ್ಳವದ್ರ ತಿನ್ನಿ ಎದಕ ದೈವ ಕುಡಿಯತ ಕೇಳುವುದಕ, ಸರ ಮಾಡುವೆ ದೈವಕ ಹಾಡಿ ಹೇಳುವೆನು ಮನಕ, ಮಾಡ್ಬೇಡ ಮುರುಕ ಆಗಲಿ ಬೆಳತನಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ.
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ, ಮಾಡ್ಬೇಡ ಮೂಲಕ ಆಗಲಿ ಚಂಚನಕ.
ಲಕ್ಷ್ಮಿ ಅಂದರ ಬೆಳಕ ಹೆಂಗ ಬರದಳ ಪುರಾಣಕ, ಜಗಿಲ್ಲದ ಈ ಜಳಕ ಎದ್ದು ಸತ್ತಂಗ ನೀ ಕೆಳಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ. ಅಗಟ್ರುಸಿ ಸಂದೋರ ಕುಡಿಯುವುದಕ್ಕ ಆ ಪರ್ವತದ ಬೆಳಕ, ಅದರ ಮೇಲೆ ಕುಡಿಯುವುದಕ್ಕ ಕೆಂಡಿ ಇದ್ದಾಗ ಪುಟ್ಟಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ, ಮಾಡ್ಬೇಡ ಮುರುಕ ಕನಕ ಆಗಲಿ ಚಂಚನಕ.
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡ್ಬೇಡ ಮೂಲಕ ಆಗಲಿ ಸಂಚನಕ, ಮಾಡಬೇಡ ಮುರುಕ ಆಗಲಿ ಸಂಚನಕ.
ಶಿವ ಯಾವಾಗ ತಗಮುಖ ಮಾಡ ಯಾವ ಕಾರಣಕ್ಕ ನಿಮ್ಮಪ್ಪನ ನೀ ಕುಸುಕ ಎಲ್ಲ ಬೇಡ ಜಗಳಕ ಮಾಡಬೇಡ ಮುರುಕ ಕನಕ ಆಗಲಿ ಚಂಚಲಕ ಮಾಡಬೇಡ ಮುರುಕ ಕನಕ ಆಗಲಿ ಚಂಚಲಕ.
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ. ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರುಕ ಆಗಲಿ ಸಂಚನಕ, ಮಾಡಬೇಡ ಮುರುಕ ಆಗಲಿ ಸಂಚನಕ.
ಹೊಸರತ್ರ ದೇಶಕ ದುಬದೆ ಬೀಳುವೆ ಪಾದಕ ಅದರವಿಯ ಕವನಾಕ ರಾಗ ಮಾಡ್ಯಾರ ರೇಣುಕ ದುರ್ವಾತಕ ರಾಧನ ಕರಕ ದುರ್ವಾತಕ ಕುಮಾರಕ ಜನ್ಮ ಕರಕ ಬಂದದಿ ಹಾಡುದಕ
ನಿನ್ನ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ. ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರುಕ ಆಗಲಿ ಸಂಚನಕ, ಮಾಡಬೇಡ ಮುರುಕ ಆಗಲಿ ಸಂಚನಕ.
ಲಕ್ಷ್ಮಿಯಾಗಿ ಬಂದಾಕೆ ನಿನ್ನ ಭೇಟಿಗೆ ಬರಲಿಲ್ಲ, ನೀ ಜೀವ ಅಂದಾಕೆ ನಿನ್ನ ಚಿಂತೆಗಳಿಲ್ಲ. ಇಳಕಲ ಸೀರೆ ಒಟ್ಟ ಪೋರಿ ಮಾಡ ನಿನ್ನ ಪ್ಯಾಲೆ, ಇಳಕಲ ಸೀರೆ ಒಟ್ಟ ಪೋರಿ ಮಾಡ ನಿನ್ನ ಪ್ಯಾಲೆ. ಬಂದ
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದಿ ಹಾಡುದಕ. ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರುಕ ಆಗಲಿ ಸಂಚನಕ, ಮಾಡಬೇಡ ಮುರುಕ ಆಗಲಿ ಸಂಚನಕ.
ಲಾಸ್ಟ್ ಕೊನೆಯದಾಗ ಏನ್ ಕೇಳಾಕತ್ತಿ ಅವ್ರನ್ನ?
ಬಂದದಿ ಹಾಡುದಕ್ಕ
ಇದ್ರಾಗ ತಿಳಿಯಲಿ ನಿನ್ನ ಬೆಳಕ.
ಮಾಡ್ಬೇಡ ಮುರುಕ ಎಳದಾರಿ ಕನಕ ಸಂಚನಕ. ಕರೆಕ್ಟ್ ಬತ್ತಲ ಈಗ?
ಹಾಡನು ಹಿಂಗ ಹಾಡಿರ್ಲಿ ಮತ್ತೆ.
ಆಹಾ, ಹೆಂಗ್ರಿ?
ಅದಕ್ಕೆ ವಿಚಾರ ಹೆಂಗೈತೆ ಅಂದ್ರ ನೋಡ, ಅದಕ್ಕೆ ಮಹಾತ್ಮರು ಹೇಳ್ಯಾರು, ಅವ್ರು ಹೇಳ್ತಾರು, ನಾವೇನ್ ಕೇಳಾಕತ್ತೀವಿ ಅಂದ್ರ ನಿಮ್ಮ ಅಗಸ್ತ್ಯ ಮಹರ್ಷಿಗಳು ಸಪ್ತ ಸಮುದ್ರವನ್ನು ಕುಡಿಲಾಕ ಹೋಗ್ಬೇಕಾದ್ರ ಬಲಗಾಲ ಒಂದು ಪರ್ವತದ ಮ್ಯಾಲ, ಎಡಗಾಲ ಒಂದು ಪರ್ವತದ ಮ್ಯಾಲ, ಯಾವ ಕಾಲ ಯಾವ ಪರ್ವತದ ಮ್ಯಾಲ ಇಟ್ಟು ನೀರು ಕುಡಿಲಾಕ ಹೋಗ್ಯಾರ ಅಂತ ಕೇಳಾಕತ್ತೀವಿ.
ಏನತ್ರಿ? ಆಹಾ, ಏನ್ರಿ? ಆದ್ರ ಎಟ್ಟಾರು ಎಟ್ಟಾರು ಹೋಗ್ಯಾರು ಕೇಳಾಕ್ತೇವು.
ಇನ್ನೊಂದ್ ಏನ್ ಕೇಳ್ತೀವಿ ಅಂದ್ರ ನಿಮ್ಮಪ್ಪ
ಏನ್ರಿ? ಆಹಾ,
ಪರಮಾತ್ಮ ಒಮ್ಮೆ ಕೆಳಗ ಮುಖ ಮಾಡ್ಯಾನ.
ಹೌದು, ಮಾಡ್ಯಾನ.
ಯಾವ ಕಾರಣಕ್ಕೆ ಕೆಳಗ ಮುಖ ಮಾಡ್ಯಾನ ಅಂತ ಅವಮಾನ ಅವಾಗೇನು ಆಗಿತ್ತು ಅಂತ ಕೇಳಾಕತ್ತೀವಿ.
ಆಹಾ, ಆಗಿತ್ತು ಕೇಳಾಕ್ತೇವು.
ನನ್ನ ಗುರುಗಳು ಬಂದು ಮುಂದಿನ ಸಂಧಿಗೆ ನಾವು ಕೇಳುವಂತ ವಿಷಯಗಳಿಗೆ ಯಾವ ರೀತಿ ಉತ್ತರ ಕೊಡ್ತಾರೋ, ಎದರಾಗ ಗಂಡು ಹೆಚ್ಚು ಮಾಡ್ತಾರೋ ಹಂಗ ನೋಡೋನು.
ಆಹಾ, ಕೊಡ್ತಾರೋ ಮಾಡ್ತಾರೋ. ಆಹಾ, ಇನ್ನೊಂದು ಹೇಳ್ಯಾರಪ್ಪ ಅವ್ರ.
ಏನಂತ ಹೇಳ್ಯಾರು?
ಪಾರ್ವತಿಗೆ ಪರಮಾತ್ಮ ಒಂದು ಕಣ್ಣು ಹೊಡೆದ್ ಸೊನ್ನಿ ಮಾಡಿ ಕರ್ದಾನತ್ತ. ಆಕಿಗೆ ಏನ್ ಸುಖ ಆಗೈತೋ ಏನು ದುಃಖ ಆಗೈತೋ?
ಪಾರ್ವತಿಗೆ ಪರಮಾತ್ಮ ಒಮ್ಮೆ ಕಣ್ಣು ಹೊಡೆದಾನ, ಕಣ್ಣು ಹೊಡೆದಾಗ ಏನು ಸುಖ ಆಗೈತೆ ಏನು ದುಃಖ ಆಗೈತೆ?
ದುಃಖ ಆಗೈತೋ?
ಅಲ್ಲ ಮಾಸ್ತರ, ಗಂಡ ಹೆಂಡತಿ ಕಣ್ಣು ಹೊಡೆದು ಸಹಜ, ಹೌದಾ?
ಆಹಾ, ಸಹಜವಾಗೈತಿ.
ಗಂಡ ಹೆಂಡತಿ ಕಣ್ಣು ಹೊಡೆದಾಗ ಹೆಂಡತಿ ಖುಷಿನ ಆಕೈತಿ.
ಹೌದು.
ಮತ್ತ ಗಂಡ ಹೆಂಡತಿ ಕಣ್ಣು ಹೊಡೆದು ಬಿಟ್ಟು ಮಗ್ಗಲದಕ್ಕಿ ಕಣ್ಣು ಹೊಡೆದಂದ್ರ
ಆಹಾ, ಕಣ್ಣ ಕಿತ್ತು ಬಿಡ್ತಾಳ ಆಕಿ.
ನಾವ್ ಹೇಳಿದ ಅಲ್ಲಿ ಮಾಸ್ತರ, ನಾವ್ ಹೇಳಿದ ವಿಚಾರ ಬೇರೆ, ನೀ ಹೇಳುವ ವಿಚಾರ ಬೇರೆ, ಹೌದಾ?
ಆಹಾ, ಬೇರೆ. ಹೌದು.
ನಿಮ್ಮ ಅಪ್ಪ ಕುಬೇರ ಏನು ಮಾಡಿದ? ತಾಯಿ ಅನ್ನೋದು ಕಬರಿಲ್ಲಾರ್ದ ತಾಯಿಯನ್ನು ವಾರಿಗಣ್ಣಲ್ಲಿ ಕಾಮದೃಷ್ಟಿಯಿಂದ ನೋಡ್ತಿದ್ದ.
ನೋಡ್ತಿದ.
ತಾಯಿ ಅನ್ನೋದು ಕಬರಿಲ್ಲಾರ್ದ ಕಾಮದೃಷ್ಟಿಯಿಂದ ನನ್ನ ಯಾವಾಗ ನೋಡ್ತೀಯ ಅಂದ ಬಳಿಕ ನಿನ್ನ ಕಣ್ಣು ಹೋಗ್ಲತ್ತ ನಮ್ಮವ್ ಶಾಪ ಕೊಟ್ಟಾಳ.
ಆಹಾ, ಕೊಟ್ಟಾಳು
ನಿಮ್ಮ ಅಪ್ಪ ಕುಬೇರ ಕಣ್ಣಿಲ್ಲಾರ್ದ ಕುಡ್ಡಾಗಿ ತಿರುಗತಾನ. ಕುಬೇರ ಅಂದ್ರ ರೊಕ್ಕ, ಹೌದಾ?
ರೊಕ್ಕ. ಹೌದು.
ಇವತ್ತು ನನ್ನ ಕಡೆ ಇದ್ರೆ ನಾಳೆ ಇನ್ನೊಬ್ಬನ ಕಡೆ, ನಾಳೆ ಇನ್ನೊಬ್ಬನ ಕಡೆ ಇದ್ರೆ ನಾಡ್ದ ಮತ್ತೊಬ್ಬನ ಕಡೆ, ಹಿಂಗ ಕಣ್ಣಿರ್ಲಾರ್ದ ಕುರುಡಾಗ್ಬೇಕಾರೆ ಯಾರ ಶಾಪ?
ಕಡೆ ತಾಯಿ ಶಾಪ ಆಗೈತಿ.
ಅದಕ್ಕ ಕಣ್ಣ ಹೆಂಡತಿ ಹೊಡೆದ್ರೆ ಖುಷಿ ಪಡ್ತಾಳ, ಹೆಂಡತಿನ ಬಿಟ್ಟು ಮಗ್ಗಲದಕ್ಕಿ ಹೊಡೆದ್ರೆ ಕಣ್ಣು ತೆಗಿತಾಳ ಅಂತ ನಾನು ನಿನಗೆ ಹೇಳೀನಿ, ಹೌದಾ?
ಪಡ್ತಾಳ, ತೆಗಿತಾಳ. ಹೇಳಿದ್ವು. ಹೌದು.
ನೀ ಕೇಳುವಂತ ವಿಚಾರಕ್ಕೆ ನೇರವಾದ ಉತ್ತರ, ಭಾಳ ಮಾತಾಡಂಗಿಲ್ಲ.
ಹೋತ್ರ ಬೇಡ.
ಇನ್ನು ಎಡ್ಡ ಎಡ್ಡ ನುಡಿ ಹಾಡಿ ಇನ್ನು ಚಾನ್ಸ್ ಕೊಡು, ಹೆಂಗ ಬರ್ತಾರ ನೋಡುನು.
ಹಾಡೆ ಕೊಡುಲ್ಲ ನೋಡುನು.
ಯಾವ್ದು ಹಾಡ್ತಿ?
ಈಗ ಒಂದ್ ಹೊಸಾದ್ ಬಂದೈತಿಪ್ಪ, ನಾ ಹೇಳಣ.
ಯಾವ್ದಪ್ಪ ಹೇಳ.
ನಾ ಡ್ರೈವರ ನೋಡಿ ಮಾಡ್ತಾರ.
ಎಮ್ಮೆ ಕರ ಓದಿರ್ದಂಗ ಮಾಡಾಕತ್ತಿಲ್ಲ, ಹೌದಾ?
ಆ
ಹತ್ತಿ ಕಾಳು ಹಿಂಡಿ ಇರುತ್ತೈತಿ ಇಲ್ಲ, ತಿನ್ನುತ್ತ ಬಾ ಧ್ವನಿ ಚಲೋ ಬರ್ತೈತಿ, ಹೌದಾ?
ಏನಪ್ಪ? ಆ ಹೌದ್.
ವಿಚಾರ ಏನಾಗೈತಿ ಬಾ ಅಂತ ಕೇಳಿದ್ರ, ನಾ ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ, ನಮ್ಮ ಹಿರಿಯರ ಜವಾರಿ ಮಂದಿ ಕೂತೈತಿ.
ಏನ್ರಿ? ದೂರ. ಹೌದು.
ಇದು ಈಗಿನ ಯುವಕರಿಗೆ ಅಲ್ಲ.
ಆಹಾ,
ಆ ಡ್ರೈವರ್ ಬೇರೆ, ಈ ಡ್ರೈವರ್ ಬೇರೆ, ಆ ಗಾಡಿ ಬೇರೆ, ಈ ಗಾಡಿ ಬೇರೆ, ಹೌದಾ?
ಬೇರೆ ಬೇರೆ. ಹೌದ್.
ಇಲ್ಲಿ ಯಾರ ಡ್ರೈವರ್ ನಮ್ಮ ಚೌಡಿಕೆ ಶೈಲಿ ಒಳಗೆ, ಹೌದಾ?
ಆಹಾ, ಹೌದ್.
ಈ ತೊಗಲ್ ಅನ್ನೋದು ಮ್ಯಾಗಿನ ದೇಹ ಅನ್ನೋದು ಒಂದು ಲವರ್, ಒಳಗೆ ಜೀವ ಅನ್ನೋದು ಒಂದು ಡ್ರೈವರ್, ಹೌದಾ?
ಲವರ್ ಡ್ರೈವರ. ಹೌದು
ನಾಳೆ ಮನುಷ್ಯ ಸತ್ತ ಬಳಕ ಈ ತೊಗಲು ಹೋದ ಮಣ್ಣಾಗ ಹುಗಿತೀವ್, ಹೌದಾ?
ಹೌದು. ಹೋಗಿದ್ದೇವು. ಹೌದು.
ತೊಗಲು ಹೋದ ಮಣ್ಣಾಗ ಹುಗಿತೀವಿ, ಜೀವ ಅವಾಗ ಈ ತೊಗಲು ಬಿಟ್ಟು ದೂರ ಆಗ್ತದೆ.
ಆಕತಿ
ಆವಾಗ ಲವರ್ನ ಬಿಟ್ಟು ಡ್ರೈವರ್ ದೂರ ಆಗಿ.
ದೂರ ಆಗ್ಯಾನು.
ಇಲ್ಲಿ ನಮ್ಮ ಪ್ರಶ್ನೆ ಏನು ಗೊತ್ತೈತೇನ ಕಾಕ?
ಏನ್ರಿ?
ಹೆಣ್ಣು ಮಕ್ಕಳು 1ನೇ ತಿಂಗಳು, 2ನೇ ತಿಂಗಳು, 3ನೇ ತಿಂಗಳು, 4ನೇ ತಿಂಗಳ ತನಕ ಗರ್ಭಿಣಿ ಆಕಾರ.
ಆಹಾ, ಅಕ್ಕ
4ನೇ ತಿಂಗಳ ತನ ಹೊಟ್ಟೆಯಾಗಿನ ಕೂಸು ಉಳ್ಕಂಗಿಲ್ಲ, 4ನೇ ತಿಂಗಳಿಗೆ ಉಳುಕ್ತೈತಿ.
ಎಲ್ಲ. ಹೌದು.
ಯಾಕ?
ಯಾಕ್ರಿ?
4ನೇ ತಿಂಗಳ ತನ ಹೊಟ್ಟೆಯಾಗಿನ ಕೂಸಿಗೆ ಜೀವ ಇರಂಗಿಲ್ಲ.
ಎಲ್ಲ.
4ನೇ ತಿಂಗಳಿಗೆ ಜೀವ ಬಂದು ಸೇರ್ತೈತಿ, ಆವಾಗ ಹೊಟ್ಟೆ ಕೂಸು ಉಳ್ಕಾಕತ್ತೈತಿ.
ಹೌದು. ಹುಲ್ಕಾಕತ್ತೈತಿ.
ನಮ್ಮ ಪ್ರಶ್ನೆ ಏನಂದ್ರ, ಈ ಟ್ಯಾಕ್ಟರ್ ಹೊಟ್ಟೆಯಾಗ ತಯಾರಾಗೋ ಮಟ್ಟ, ಈ ಶೋರೂಮ್ದಾಗ ಟ್ಯಾಕ್ಟರ್ ತಯಾರಾಗೋ ಮಟ್ಟ, ನಿನ್ನ ಜೀವನ್ನು ಡ್ರೈವರ 4 ತಿಂಗಳಿದ ತಯಾರಾಗೋ ಮಟ್ಟ ನಿನ್ನ ಜೀವ ಇರೋ ಜಾಗ ಯಾವ್ದು?
ಏನ್ರಿ? ಆಹಾ, ಹೌದು. ಆಹಾ, ಯಾವ್ದಾಯ್ತ್ರ?
ಯಾವ್ದೈತಿ ನಿನ್ನ ಜಾಗ?
ಹೌದಾ?
ಹೌದ್.
4 ತಿಂಗಳ ತನ ಹೆಣ್ಣು ಮಕ್ಕಳ ಹೊಟ್ಟೆ ಒಳಗೆ ಕೂಸು ಬೆಳಿಬೇಕಾದ್ರೆ ನಿನ್ನ ಜೀವ ಇಲ್ಲ, ನನ್ನ ಟ್ರ್ಯಾಕ್ಟರ್ ಒಂದ ಐತಿ, ನಿನ್ನ ಡ್ರೈವರ್ ಇಲ್ಲ.
ಇಲ್ಲ. ಐತಿ, ಇಲ್ಲ ಇಲ್ಲ.
ಮತ್ 4ನೇ ತಿಂಗಳಿಗೆ ನಿನ್ನ ಜೀವ ಬಂದೈತಿ, ನಿನ್ನ ಡ್ರೈವರ್ ಬಂದಾನ.
ಬಂದಾನು.
4 ತಿಂಗಳ ತನ ಇದು ಹೊಟ್ಟೆ ತಯಾರಾಗೋ ಮಟ್ಟ ನಿನ್ನ ಜಾಗ ಎಲ್ಲಿ ಇತ್ತು, ಎಲ್ಲಿ ಇರ್ತಿದ್ದಿ?
ಎಲ್ಲಿತ್ತವು? ಆಹಾ.
ನಾಳೆ ಮನುಷ್ಯ ಸತ್ತ ಬಳಕೆ ತೊಗಲ ಮಣ್ಣಾಗ ಸುಡ್ತಾರೋ, ಮಣ್ಣಾಗ ಹೋತ ನಿನ್ನ ಜೀವ ಬಿಟ್ಟು ಹೊಕ್ಕೈತಿ.
ಹೋಗೈತಿ.
ಆವಾಗ ಎಲ್ಲಿ ಹೊಕ್ಕೈತಿ, ಆವಾಗ ಅದ್ರ ಜಾಗ ಯಾವ ಅತ್ತ ಕೇಳಕೈತಿ.
ಯಾವ್ದೈತಿ ಕೇಳಾಗ್ತೇದು
ನನ್ನ ಗುರುಗಳು ಬಂದು ಮುಂದಿನ ಸಂಜೆ ಯಾವ ರೀತಿ ಉತ್ತರ ಬಿಡಿಸ್ತಾರ ನೋಡುನು.
ನೋಡುನು.
ಭಾಳ ಮಾತಾಡೋದು ಬೇಡ, ಎರಡು ನುಡಿ ಹಾಡಿ ಚಾನ್ಸ್ ಕೊಟ್ಬಿಡು.
ಬೇಡ. ಆಹಾ. ಹೊಡಿ.
ಹೊಡಿ ಹೊಡಿ. ಆಹಾ.